ನಮಸ್ಕಾರ. ಈ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮಕ್ಕೆ ಸೇರಿದ ಎಲ್ಲ ನಮ್ಮ ಮುಖಂಡರುಗಳೇ, ರೈತ ಬಂಧುಗಳೇ, ವಿಧಾನ ಪರಿಷತ್ತಿನ ಸದಸ್ಯರಂತ ರವಿಯವರೇ, ಸುಧಾಮ್ ದಾಸ್ ರವರೇ, ರಾಮಾಜಿಗೌಡ್ರೆ, ಮಾಜಿ ಸಂಸತ್ ಸದಸ್ಯರಂತ ಸುರೇಶ್ ರವರೇ, ರಾಜುರವರೇ, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಮ್ಮ ಆರ್ ಎಸ್ ಅಧ್ಯಕ್ಷರಂತ ಮುಖಂಡರಂತ ಶ್ರೀಕಂಠರವರೇ, ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಂತ ವಿಜಯದೇವರವರೇ, ನಮ್ಮ ಪದಾಧಿಕಾರದ ಅಧ್ಯಕ್ಷರಂತ ಕೃಷ್ಣಮೂರ್ತಿಯವರೇ, ದಿಲೀಪ್ ರವರೇ, ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ಎಂ ಡಿ ಶ್ರೀ ಮಹೇಶ್ ಅವರೇ, ಶ್ರೀನಿವಾಸ್ ಅವರೇ ಮತ್ತು ವೇದಿಕೆ ಇರುವಂತ ಎಲ್ಲ ನಮ್ಮ ಮುಖಂಡಗಳೇ, ಶಂಕರ್ ಇದ್ದಾರೆ, ಎರಡು ಶಂಕರು, ಬೇರೆ ಮುಖಂಡಗಳೆಲ್ಲ ಕೂಡ ಎಲ್ಲ ಇದ್ದಾರೆ. ಆ ಡಿ ಸಿ ಅವರಿದ್ದಾರೆ, ಸಿ ಒ ಇದ್ದಾರೆ, ಬಸಪ್ಪ ಇದ್ದಾರೆ, ಇನ್ನೆಲ್ಲ ನಮ್ಮ ಮಹಿಳಾ ಮುಖಂಡರುಗಳು, ಚನ್ನಪಟ್ಟಣದ ಅಧ್ಯಕ್ಷರು ಎಲ್ಲರೂ ಕೂಡ, ಮುನ್ಸಿಪಲ್ ಅಧ್ಯಕ್ಷರು ಎಲ್ಲರೂ ಕೂಡ, ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲ ಕೂಡ ಇದ್ದಾರೆ, ನಾಗರಾಜ್ ಅವರು ಆದಿಯಾಗಿ. ನನಗೆ ಇವತ್ತು ಸಾತ್ತೂರು ತಾಲೂಕಿನ ಹೋಬಳಿಯನ್ನ ರಾಮನಗರಕ್ಕೆ ಹೋಗ್ತಿತ್ತು. ಅದನ್ನ ಎಲ್ಲ ಸ್ಥಳೀಯ ಮುಖಂಡರುಗಳು ಶ್ರೀಕಂಠ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿ ನಮ್ಮನ್ನ ಕನಕಪುರದಲ್ಲೇ ಉಳಿಸ್ಕೊಳ್ಳಿ ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ರು. ಆಗ ದೇವೇಗೌಡರು, ಕುಮಾರಸ್ವಾಮಿ ಅವರೆಲ್ಲ ಸೇರಿ ಈ ಹೋಬಳಿನ ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸ್ಕೊಳ್ಬೇಕು ಅಂತ ಹೊರಟಿದ್ರು. ಆಗ ಬಹಳ ದೊಡ್ಡ ಹೋರಾಟ ನಡೀತು. ಆಗ ಎಸ್ ಎಂ ಕೃಷ್ಣ ಅವರು ಹಿಡಿದು, ಕುಲ್ದೀಪ್ ಸಿಂಗ್ ಹಿಡಿದು ಡಿಲಿಮಿಟೇಷನ್ ಈ ಹೋಬಳಿನ ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸ್ಕೊಂಡು ಆಗ ಎಷ್ಟು ನನಗೆ ಸಮಾಧಾನ ಆಯಿತೋ ಅದೇ ರೀತಿ ಇವತ್ತು ಈ ನಮ್ಮ ಸಂಗಮದಿಂದ ಕಾವೇರಿ ನೀರನ್ನು ತಂದು ಬೂವಳ್ಳಿ, ದೊಡ್ಡಾಲಹಳ್ಳಿ, ಹರಿಹರ ಕೆರೆ, ಇನ್ನ ಕೆರೆ ಅನೇಕ ಹೇಳಗಳ್ಳಿ, ಮಕ್ಕಳಂದ, ದೂಂತೂರು, ಹಲಸೂರು ಎಲ್ಲ ಕೆರೆಗಳಿಗೆ ಸುಮಾರು ಇಪ್ಪತ್ತೊಂದು ಕೆರೆಗಳಿಗೆ ತುಂಬಿಸಿ ನಮ್ಮ ಈ ಕಾಡು ಪ್ರದೇಶದ ಜನರನ್ನ ಬದುಕನ್ನ ಹಸನು ಮಾಡಬೇಕು ಅಂತೇಳಿ ಇವತ್ತು ನಿಮ್ಮೆಲ್ಲರ ಶಕ್ತಿಯಿಂದ ವಾಪಸ್ಸು ಸರ್ಕಾರದ ಮೇಲೆ ಪ್ರಭಾವ ಬೀರಿ ಈ ಕೆಲಸ ಏನು ಇವತ್ತು ಭೂಮಿ ಪೂಜೆ ಮಾಡಿದ್ದೇನೆ, ಆವತ್ತಿನ ದೂರದೃಷ್ಟಿ ಇದಕ್ಕೆ ಸಾರ್ಥಕ ಆಯಿತು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಹೆಚ್ಚು ಕಮ್ಮಿ ಅರ್ಧ ನಮ್ಮ ಕ್ಷೇತ್ರದಲ್ಲಿ ಈಗ ತಾನೇ ನಾನು ನಮ್ಮ ಬಾರ್ಡ್ರ್ ಅಲ್ಲಿ ಹೋಗಿ ಈ ಆನೆಗಳ ಒತ್ತಡದಿಂದ ಈ ರೈಲ್ವೆ ಕಂಬಿನ ಅಳವಡಿಸುವಂತ ಕಾರ್ಯಕ್ರಮ ನೋಡಿಕೊಂಡು ಬಂದೆ. ಜೊತೆಗೆ ರಸ್ತೆ ಪಿ ಡಬ್ಲ್ಯೂ ಡಿ ಪಾದ್ದಾರೆಯಿಂದ ಬೂವಳ್ಳಿವರೆಗೂ ಕೂಡ ಮುತ್ತತ್ತಿ ರಸ್ತೆ ಸುಮಾರು ಹದಿಮೂರು ಕೋಟಿ ರೂಪಾಯಿ ರಸ್ತೆ. ಆಮೇಲೆ ಈ ದೊಡ್ಡಹಳ್ಳಿಯಿಂದ ಕಬ್ಬಾಳವರೆಗೂ ರೋಡು ಅಗಲೀಕರಣ, ಅದು ಕೂಡ ಸುಮಾರು ಹದಿನಾಲ್ಕೂವರೆ ಕಿಲೋಮೀಟರ್, ನಲವತ್ತು ಕೋಟಿ ರೂಪಾಯಿ ಆ ರಸ್ತೆ ಅಗಲೀಕರಣ ಮಾಡಿ. ನಾನು ಆಗಾಗ ಹೇಳ್ತಿದ್ದೆ, ಕೆಲವರೆಲ್ಲ ನಗ್ತಾ ಇದ್ರು, ಎಲ್ಲರೂ ಉಂಟ ಸಾತ್ತೂರು ಅಗಲ ಮಾಡಕ್ ಸಾಧ್ಯನಾ, ದೊಡ್ಡಹಳ್ಳಿ ಅಗಲ ಮಾಡಕ್ ಸಾಧ್ಯನಾ, ಕನಕಪುರ ಮಾಡಕ್ ಸಾಧ್ಯನಾ, ಕೋಡಹಳ್ಳಿ ಮಾಡ್ಲಿಕ್ಕೆ ಸಾಧ್ಯನಾ, ಇವ್ರೇನ್ ಹಿಂಗ್ ಮಾತಾಡ್ತಾರೆ ಅಂತೇಳಿ ಕೆಲವರೆಲ್ಲ ನಗ್ತಾ ಇದ್ರು. ಈಗ ನಿಮ್ಮ ಆಸ್ತಿ ಮೌಲ್ಯ ಏನಾಗಿದೆ ಅನ್ನೋದು ತಾವು ಅರ್ಥವನ್ನ ತಾವು ಮಾಡ್ಕೊಳ್ಬೇಕು. ಇದಾದ ಮೇಲೆ ನಾನು ಕೋಡಹಳ್ಳಿ ಹೋಬಳಿ, ಉಯ್ಯಂಬಳ್ಳಿ ಹೋಬಳಿ ವ್ಯಾಪ್ತಿ ಕೂಡ ನಾನು ಹೋಗ್ತಾ ಇದ್ದೇನೆ. ಅಲ್ಲೂ ಕೂಡ ಸುಮಾರು ಆ, ಒಟ್ಟು ನೂರ ಮೂವತ್ತೈದು ಕೋಟಿ. ಇವತ್ತು ಈ ಕೆಲಸ ಇಲ್ಲಿಗೇನು ನೀರು ಬರ್ತಾ ಇದೆ, ಇದಕ್ಕೆ ನೂರ ಎಂಟು ಕೋಟಿ, ಅಲ್ಲಿ ನೂರ ಮೂವತ್ತ ಐದು ಕೋಟಿ. ಇದಲ್ಲದೆ ನಲ್ಲಳ್ಳಿ ಹಾಗೂ ಮುಲ್ಲಳ್ಳಿ ಸಂಪರ್ಕ ಅಂತ ಒಂದು ಸೇತುವೆ, ಅದಕ್ಕೂ ಕೂಡ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದೀನಿ. ಅದು ಸುಮಾರು ಹನ್ನೊಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ. ಇದಲ್ಲದೆ ಕನಕಪುರ ತಾಲೂಕಿನಲ್ಲಿ ಮುಳ್ಳಳ್ಳಿ ಗ್ರಾಮದ ಅರ್ಕಾವತಿ ನದಿಯನ್ನು ಎತ್ತಿ ಅಲ್ಲಿ ದೊಡ್ಡಹಳ್ಳಿ, ಉಯ್ಯಂಬಳ್ಳಿ, ಏಳ್ಗಳಿ ಗ್ರಾಮವಾಗಿ ಬರುವಂತ ಎರಡೂವರೆ ಸಾವಿರ ಎಕರೆಗೆ ಸೂಕ್ಷ್ಮ ನೀರಾವರಿಯನ್ನ ಅದನ್ನ ಆ ಕಾಮಗಾರಿ ಕೂಡ ಉದ್ಘಾಟನೆಯನ್ನ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿದು ಹಮ್ಮಿಕೊಂಡಿದ್ದೇನೆ. ಜೊತೆಗೆ ಎಂಟು ಗ್ರಾಮಗಳಿಂದ ಎಪ್ಪ ಎರಡೂವರೆ ಸಾವಿರ ಎಕರೆ ಸೂಕ್ಷ್ಮ ಹನಿ ನೀರಾವರಿಯ ಮುಖಾಂತರ ನೀರನ್ನು ಒದಗಿಸಲು ಈಗಾಗಲೇ ನಾವು ಯೋಜನೆಯನ್ನ ತಯಾರು ಮಾಡಿಕೊಂಡಿದ್ದೇವೆ. ಆಮೇಲೆ ಕೊಕ್ರವಸಳಿಯಲ್ಲೂ ಕೂಡ ಅಲ್ಲೊಂದು ಸಂಪರ್ಕ ಸೇತುವೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದ್ದು. ಸೊ ಆಮೇಲೆ ಆರೋಬೆಲೆಯಲ್ಲಿ ಹೊಸ ಏನು ನಮ್ಮ ಮೇಕೆದಾಟು ನಮ್ಮ ಕನಸು, ನೀವೆಲ್ಲ ಹೆಜ್ಜೆ ಹಾಕಿದ್ರಿ. ಆ ಹೆಜ್ಜೆಗೆ ಈಗಾಗಲೇ ಮೇಕೆದಾಟು ಕಚೇರಿ ಕೂಡ ಪ್ರಾರಂಭ ಮಾಡಿದ್ದೇವೆ. ನಮ್ಮ ರೆವಿನ್ಯೂ ಇಲಾಖೆಯವರು, ಅರಣ್ಯ ಇಲಾಖೆಯವರೆಲ್ಲ ಸೇರಿ ಎಷ್ಟು ಜಮೀನು ಹೋಗ್ತದೆ, ಅದಕ್ಕೆ ಏನೇನು ಮಾಡ್ಕೋಬೇಕು ಅಂತೇಳಿ ನಾವು ಸಿದ್ಧತೆ ಎಲ್ಲ ನಾವೆಲ್ಲ ಈಗಾಗಲೇ ನಾವು ಮಾಡ್ಕೊಂಡಿದ್ದೇವೆ. ನನಗೆ ಇವತ್ತು ಕಾಯಕವೇ ನಮ್ಮೆಲ್ಲರ ಶಿವನ ಪೂಜೆ ಅಂಥೇಳಿ ನಮ್ಮ ಸಂಗಮದಿಂದ ಕಾವೇರಿ ನದಿಯಿಂದ ಈ ನೀರನ್ನ ತಂದು ನಮ್ಮ ಜನರನ್ನ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಇದೊಂದು ದೊಡ್ಡ ಪ್ರಯತ್ನ ಇವತ್ತು ನಡೀತಿದೆ. ಒಬ್ಬ ವ್ಯಕ್ತಿ ಹಿಂದೆ ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ವ್ಯಕ್ತಿ ಎಷ್ಟು ಜನರ ಬದುಕನ್ನ ಬದಲಾವಣೆ ಮಾಡಿದ್ದಾನೆ ಅನ್ನೋದು ಬಹಳ ಮುಖ್ಯ. ಹಂಗೆ ನೀವು ಇದರಿಂದ ಕುಡಿಯೋ ನೀರಿಗೆ ಅನುಕೂಲ ಆಗ್ತದೆ, ಅಂತರ್ಜಲ ಹೆಚ್ಚಿಗೆ ಆಗ್ತದೆ. ಇದಕ್ಕೆ ಏನೇನು ಪ್ರಯೋಗ ಮಾಡಿದೀವಿ ನಾವು ಈ ನೀರನ್ನ ತರಬೇಕು ಅಂತ ನಾನೀಗ ಇದನ್ನ ಬಿಚ್ಚಿ ನಾನು ಇದನ್ನ ಮಾತಾಡಕ್ ಹೋಗುದಿಲ್ಲ. ಬಹಳ ಶ್ರಮ ಇದೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದ್ದೇ ಇರ್ತದೆ. ಸೊ ಹಂಗೆ ಮನ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ.